ನೋಡಿ ವೀಕ್ಷಕರೇ, ಇಲ್ಲಿ ಮೊಳಕೆ ಹೆಸರು ಕಾಳು ಸಾರು ಯಾವ ಥರ ಬಂದಿದೆ ಅಂತೇಳಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೊಂಚೂರು ಗಾರ್ನಿಷಿಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನೆಲ್ಗೆ. ನೋಡಿ ವೀಕ್ಷಕರೇ, ಈ ಥರ ಒಂದ್ಸಲ ಮಾಡ್ಕೊಂಡು ನೋಡ್ಕೊಳ್ಳಿ ಯಾವ ಥರ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಮೊಳಕೆ ಹೆಸರು ಕಾಳು ತೊಗೊಂಡಿದ್ದೀನಿ, ಸಾಂಬಾರು ಮಾಡೋಣ ಅಂತೇಳಿ. ಈ ಸಾಂಬಾರು ಮಾಡೋದು ಹೆಂಗೆ ಅಂತೇಳಿ ತೋರಿಸ್ತೀನಿ ನಿಮಗೆ. ನಾನು ಇದೇನು ಕುಕ್ಕರ್ಗೇನು ಹಾಕ್ಕೊಳ್ಳಲ್ಲ, ಹಾಗೆ ಬೇಯಿಸ್ಕೊತೀನಿ. ಮತ್ತು ಇಲ್ಲಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ ಒಂದು ನಾಲ್ಕು ರುಬ್ಲಿಕ್ಕೆ, ಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನಾನಿಲ್ಲಿ ಸಣ್ಣಗೆ ಹೆಚ್ಚಿಬಿಟ್ಟು ಇದು ಹೆಸರು ಕಾಳು ಜೊತೆಗೇ ಸೇರಿಸ್ಕೊತೀನಿ ಸಣ್ಣಗೆ ಹೆಚ್ಕೊಂಡು. ಇವಾಗ ಇದು ಕಾಯಿ ಹೆಚ್ಕೊ ಇದನ್ನು ಯಾವ ಥರ ರುಬ್ಬೋದು ಅಂದರೆ, ಫಸ್ಟ್ ಒಂದು ಈರುಳ್ಳಿ ಹಾಕ್ಕೊಂಡು ಅದು ಹೆಚ್ಕೊತೀನಿ ನಾನು, ರುಬ್ಕೊಳ್ಳಲ್ಲ ಅಷ್ಟೇ. ಜಜ್ಕೊಂಡ್ರೆ ಒಂದು ಪಲ್ಸ್ ಮೋಡಿಗೆ ಹಾಕ್ಕೊಂಡು ಒಂದು ರೌಂಡ್ಸ್ ಇದು ಮಾಡ್ಕೊತೀನಿ ಒಗ್ಗರಣೆಗಿದು. ಆಮೇಲೆ ಕಾಯಿ ಇದು ಮಸಾಲೆ ಪುಡಿ ಎಲ್ಲ ರುಬ್ಬಿಟ್ಟು ನಾನು ಇದಕ್ಕೆ ಸೇರಿಸ್ತೀನಿ. ನೋಡಿ, ಇದೊಂದು ಪಲ್ಸ್ ಮೋಡಿಗೆ ಹಾಕ್ಕೊಂಬರ್ತೀನಿ. ನೋಡಿ ವೀಕ್ಷಕರೇ, ಇದನ್ನ ತೆಗಿತೀನಿ ನಾನು. ಇದನ್ನು ತೆಗೆದ್ಬಿಟ್ಟು ಒಂದು ಬೇರೆ ಪ್ಲೇಟಿಗೆ ತೆಗೆದಿಟ್ಕೊತೀನಿ ಇದನ್ನು. ನೋಡಿ, ಈ ಥರ ಆಗಿದೆ, ತರಿ ಈ ಥರ ಈ ಥರ ಈಗ ಈ ಥರ ತೆಗೆದ್ಬಿಟ್ಟು ಇದಕ್ಕೆ ಒಂಚೂರು ಕಾಯಿ ಸೇರಿಸ್ಕೊಳೋಣ. ಸಣ್ಣಗೆ ಹೆಚ್ಚಿಬಿಟ್ಟು ಕಾಯಿ, ಟೊಮೊಟೊ ಹಣ್ಣು ಎಲ್ಲ ಸೇರಿಸ್ಕೊಳೋಣ. ಇಲ್ಲಿ ಕಾಯಿ ಸೇರಿಸ್ತಾ ಇದ್ದೀನಿ. ಬೇಗ ಆಗ್ಬಿಡುತ್ತೆ ಸಾಂಬಾರು, ಎಲ್ಲ ಮಸಾಲೆ ಓಡಿಸ್ಕೊಳ್ಳೋದೇ ಅಷ್ಟು ಹೊತ್ತಾಗೋದು ಅಷ್ಟೇ, ಬಾಕಿದೆಲ್ಲ ಬೇಗ ಆಗ್ಬಿಡುತ್ತೆ. ಇದು ಜಾಸ್ತಿ ಏನು ಬೇಳೆ ಬೇಯಿಸೋಂಗಿಲ್ಲ ತರಕಾರಿ ಆ ಥರ. ಹೆಸರು ಕಾಳು, ಮೊಳಕೆ ಹೆಸರು ಕಾಳು ಅಲ್ವಾ, ಬೇಗ ಬೆಂದ್ಬಿಡುತ್ತೆ. ನೋಡಿ, ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ ನಾನು. ಈ ಥರ ಎರಡೆರಡು ಪೀಸ್ ಮಾಡಿ ಹಾಕ್ಕೊತೀನಿ. ಇದಕ್ಕೆ ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಅಚ್ಚ ಖಾರದ ಪುಡಿ ಎಲ್ಲ ಈಗಲೇ ನಾನು ಹಾಕ್ಕೊತೀನಿ. ನೋಡಿ, ಇದನ್ನು ಹಾಕ್ಕೊಂಡು ಸಾಂಬಾರು ಪುಡಿ ಹಾಕ್ಕೊತೀನಿ ನಾನು. ವೀಕ್ಷಕರೇ, ನಾನೀಗ ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಇದು ನಮ್ಮ ಮನೇಲಿ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿ ಇದು. ನಾನು ಅಂಗಡಿದೇನು ಯೂಸ್ ಮಾಡಲ್ಲ, ಮನೇಲಿ ಮಾಡಿರೋ ಅಂಥದ್ದೇನೆ. ನಾನಿಲ್ಲಿ ಒಂದು ಎರಡುವರೆ ಸ್ಪೂನು ಖಾರದ ಪುಡಿ, ಧನಿಯಾ ಪುಡಿ ಹಾಕ್ತಿದ್ದೀನಿ. ಸಾಂಬಾರು ಪುಡಿ ಬರೀ ಅದಕ್ಕೆಲ್ಲ ಮಮ್ಮಿದು ಮಿಕ್ಸ್ ಮಾಡಿ ಕಾಳು, ಜೀರಿಗೆ, ಮೆಣಸೆಲ್ಲ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಇಲ್ಲಿ ಖಾರದ ಪುಡಿ ಹಾಕ್ತೀನಿ ಒಂದು ಎರಡು ಸ್ಪೂನು. ನೋಡಿ, ನಮ್ಮ ಖಾರ ಎಷ್ಟು ಬೇಕೋ ನೋಡಿಕೊಂಡು ನಾವು ಖಾರದ ಪುಡಿ ಸೇರಿಸ್ಕೊಳೋಣ. ಇವಾಗ ಅದೊಂದು ಚೂರು ನೀರು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಇದನ್ನು ರುಬ್ಕೊಂಡು ಇಲ್ಲಿ ಒಗ್ಗರಣೆ ಮಾಡೋದು ಯಾವ ಥರ ಅಂತೇಳಿ ತೋರಿಸ್ತೀನಿ ನಿಮಗೆ.
ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಸಾಂಬಾರಿಗೆ. ಇದು ಒಗ್ಗರಣೆ ಮಾಡಿಬಿಟ್ಟು ಒಂದ್ಸರಿ ನಾನು ಅದನ್ನು ಕಾಳನ್ನು ಬೇಯಿಸ್ಕೊತೀನಿ, ಆಮೇಲೆ ಮಸಾಲೆ ಹಾಕ್ಕೊತೀನಿ. ಒಟ್ಟಿಗೆ ನಾನು ಮಸಾಲೆ ಎಲ್ಲ ಜೊತೆಗೆ ಬೇಯಿಸ್ಕೊಂಡು ಇಟ್ಕೊತೀನಿ ನಾನು. ಹಾಗಾಗಿ ಪಾತ್ರೆ ಒಂಚೂರು ಕಾಯಿಲಿ, ಅಷ್ಟಾಗಿ ಎಣ್ಣೆ ಸೇರಿಸ್ತೀನಿ. ಇದು ಆಲೂಗಡ್ಡೆನೂ ಒಂಚೂರು ಸಣ್ಣದಾಗಿ ಹೆಚ್ಚಿಬಿಟ್ಟು ಈ ಕಾಳು ಜೊತೆಗೆ ಹಾಕ್ಕೊತೀನಿ ನಾನು. ಹಸಿ ಕಾಳು ಇರೋದ್ರಿಂದ ನಾನು ಕುಕ್ಕರ್ಗೆ ಹಾಕೋಂಥ ಅವಶ್ಯಕತೆ ಏನಿರಲ್ಲ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ಈ ಹೆಸರು ಮೊಳಕೆ ಹೆಸರು ಕಾಳು ಸಾಂಬಾರು. ಮಕ್ಕಳಿಗಂತೂ ಹೆಲ್ದಿ ಫುಡ್ ಇದು. ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು ಇದು. ನೋಡಿ ವೀಕ್ಷಕರೇ, ಒಂಚೂರು ನೀರೆಲ್ಲ ಇದೆ, ಇದು ಒಂಚೂರು ಹೋಗಲಿ, ನೀರೆಲ್ಲ ಒಂಚೂರು ಕ ತಕ್ಕೊಳೋಣ. ನೋಡಿ, ಈಗ ಒಂಚೂರು ಎಣ್ಣೆ ಸೇರಿಸ್ತೀನಿ ನಾನು. ಸ್ವಲ್ಪ ಎಣ್ಣೆ ಸೇರಿಸಿ ಸಾಸಿವೆ ಹಾಕೋಣಂತೆ. ಸಾಸಿವೆ ಸೇರಿಸ್ಕೊತೀನಿ. ಮತ್ತು ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಏನು ಹಾಕಲ್ಲ. ಕರ್ಬೇವಿನ ಸೊಪ್ಪು ಹಾಕಿದ್ರೆ ಇದೊಂಚೂರು ಫ್ಲೇವರ್ ಬೇರೆ ಥರ ಬರುತ್ತೆ. ಹಾಗಾಗಿ ನ್ಯಾಚುರಲ್ ಆಗಿರಲಿ ಅಂದ್ಕೊಂಡು ನಾನು ಒಂಚೂರು ಬರೀ ಸಾಸಿವೆ ಅಷ್ಟೇ ಸೇರಿಸ್ತಾ ಇದ್ದೀನಿ. ನ್ಯಾಚುರಲ್ ಅನ್ನೋಕ್ಕಿಂತ ಅದು ಘಮ ಬೇರೆ ಥರ ಬರುತ್ತೆ. ಈ ಮೊಳಕೆ ಹೆಸ್ರು ಕಾಳು ಸಾರಿಗೆ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಮಾಮೂಲಿ ಸಾಂಬಾರು ಥರ ಅನಿಸುತ್ತೆ. ಹಾಗಾಗಿ ಈರುಳ್ಳಿ ಅಷ್ಟೇ, ನಾವೇನು ಜಜ್ಕೊಂಡು ಇಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನಷ್ಟೇ ಸೇರಿಸ್ತೀನಿ ಇಲ್ಲಿ. ನೋಡಿ, ಸಾಸಿವೆ ಸಿಗ್ತಾ ಇದೆ. ಇವಾಗ ಜಜ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಸೇರಿಸ್ತೀನಿ. ಇದು ಮಸಾಲೆ ಹಾಕು ಮಾಡ್ಬೋದು, ಮಟನ್ನಿಗೆ ಹಾಕೋ ಹಂಗೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಎಲ್ಲ ಸೇರಿಸಿ ಯಾವಾಗಲೂ ಅದನ್ನು ಮಾಡ್ಬೋದು. ಬಟ್ಟು ಈ ಥರ ಮಾಡಿದ್ರೆ ಇದೊಂಥರ ಟೇಸ್ಟ್ ಬರುತ್ತೆ. ನೋಡಿ, ಇದೊಂಚೂರು ಫ್ರೈ ಆಗಲಿ ಈರುಳ್ಳಿ. ನೋಡಿ, ಫ್ರೈ ಆಗ್ತಿದ್ದಂಗೆ ನನಗೆ ಏನು ನನಗೆ ಹೆಸ್ರು ಕಾಳು ಮತ್ತು ಆಲೂಗಡ್ಡೆ ತೊಗೊಂಡಿದ್ದೆ, ಇದನ್ನು ಈ ಕಡೆ ಸೇರಿಸ್ತೀನಿ ನಾನು. ಸಾಂಬಾರಿಗೆ ಹಾಕ್ಬಿಟ್ಟು ನಾವು ಇದು ಮಾಡಿ ಫ್ರೈ ಒಂಚೂರು ಮಾಡಿ ಎಣ್ಣೆ ಒಳಗೆ ಒಂಚೂರು ಬಾಡಿಸ್ಕೊಳೋಣ ಹೆಸ್ರು ಕಾಳನ್ನು. ಈ ಥರ ಚೂರು ಅರ್ಶಿನದ ಪುಡಿ ಹಾಕ್ತೀನಿ ನಾನು. ಸಾಂಬಾರು ಪುಡಿಗೆ ಹಾಕಿರ್ತೀನಿ ನಾನು, ಹಂಗಾಗಿ ಆದ್ರೂ ಪರವಾಗಿ ಸಾರು ಮಾಡುವಾಗ ಒಂದು ಸ್ವಲ್ಪ ಸೇರಿಸ್ತೀನಿ ನಾನು.
ನೋಡಿ, ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತೀನಿ, ಒಂದು ಕಾಲು ಟೀ ಸ್ಪೂನು. ನೋಡಿ ವೀಕ್ಷಕರೇ, ಒಂದೇ ಒಂದು ಅರ್ಧ ಸೆಕೆ ಒಂದು ಅರ್ಧ ಅರ್ಧ ನಿಮಿಷ, ಒಂದು ಐವತ್ತು ಸೆಕೆಂಡಲ್ಲಿ ಮೂವತ್ತು ಸೆಕೆಂಡಲ್ಲಿ ಹಿಂಗೆ ಮಾಡಿಕೊಂಡ್ರೆ ಒಂಚೂರು ಅದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಎಣ್ಣೆ ಒಳಗೆ ಬಾರಿಸ್ಕೊತೀವಲ್ಲ, ಹಾಗಾಗಿ ನೋಡಿ ಒಂದೊಂದು ಮಸಾಲೆ ಸೇರಿಸ್ತೀನಿ. ನೋಡಿ, ಮಸಾಲೆ ಸೇರಿಸ್ಕೊಂಡು ಮಸಾಲೆ ಒಳಗೆ ಒಂದು ಎರಡು ಒಂದು ನಿಮಿಷ ನಾವು ಹಿಂಗೆ ಬೇಯಿಸ್ಕೊಳೋಣ. ನಾವೇನೇ ಮಾಡ್ಕೊಂಡು ಹೋದ್ರೂ ಹದ ಮುಖ್ಯ ವೀಕ್ಷಕರೇ. ಹದ ಇದ್ದರೆ ಅಡುಗೆ ಎಲ್ಲ ಅಡುಗೆನೂ ಚೆನ್ನಾಗೇ ಬರುತ್ತೆ. ಹದ ಮೇಯ್ನ್ ಇರೋದು. ನೋಡಿ, ಈಗ ನಾನು ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸೇರಿಸ್ತೀನಿ ಇಲ್ಲಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು ನನಗೆ, ಹಾಗಾಗಿ ನಾನು ಸೇರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಕುದಿಯುವಾಗ ಸರಿ ಹೋಗುತ್ತೆ ಅದು. ಕುದ್ದು ಎಲ್ಲ ಹೊಂದ್ಕೊಳ್ಳುವಾಗ ಅದು ಸರಿ ಹೋಗುತ್ತೆ ಸಾಂಬಾರಿಗೆ. ನೋಡಿ, ಸ್ವಲ್ಪ ಉಪ್ಪು ಹಾಕ್ತೀನಿ ವೀಕ್ಷಕರೇ. ಇರುವಾಗ ನಾನು ಕೈ ಅಳತೆಲೇ ನಾನು ಹಾಕ್ತೀನಿ ಉಪ್ಪು. ನೋಡಿ, ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ, ನೀರು ಹಾಕ್ತೀನಿ ನಾನು. ನೋಡಿ, ನೀರು ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಕುದಿಯೋಕ್ಕೆ ಬಿಡೋಣ. ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಒಗ್ಗರಣೆ ಮಾಡಿರೋದ್ರಿಂದ ಮತ್ತೇನು ಮಾಡೋ ಅಂಥ ಅವಶ್ಯಕತೆ ಇರೋದಿಲ್ಲ, ಒಗ್ಗರಣೆಲ್ಲೇ ಬೇಯ್ತಾ ಇರುತ್ತೆ ಇದು. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸಾಕು ಕೊಟ್ಟು ಗಾರ್ನಿಷಿಗೆ ಸಾಂಬಾರು ಇಳಿಸ್ಕೊಳೋಣ. ಇದು ಕುದೀಲಿ ವೀಕ್ಷಕರೇ. ಕುದ್ಮೇಲೆ ಯಾವ ಥರ ಬಂತು ಅಂತ ತೋರಿಸ್ತೀನಿ ನಿಮಗೆ. ಚೂರು ಲಿಡ್ ಕ್ಲೋಸ್ ಮಾಡಿ ಅದು ಕುದಿಯೋಕ್ಕೆ ಬಿಡೋಣ. ನೋಡಿ, ಪೂರ್ತಿ ಮುಚ್ಚೋದು ಬೇಡ, ಮತ್ತು ಸಾರು ಉಪ್ಪಿಡುತ್ತೆ ಅಂತ ಅಷ್ಟೇ. ನೋಡಿ ವೀಕ್ಷಕರೇ, ಈಗ ಸಾಂಬಾರು ರೆಡಿಯಾಗಿದೆ, ಮೊಳಕೆ ಹೆಸ್ರು ಕಾಳು ಸಾಂಬಾರು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟ್ ಇರುತ್ತೆ. ಮತ್ತು ಅದಕ್ಕೆ ಬೇರೆ ತರಕಾರಿ ಅಂತ ಅವಶ್ಯಕತೆಯೇ ಇರೋದಿಲ್ಲ, ಮೊಳಕೆ ಹೆಸ್ರು ಕಾಳು ಸಾರು ಅಷ್ಟು ರುಚಿಯಾಗಿ ಬರುತ್ತೆ. ನೋಡಿ, ಇದು ಬದನೆಕಾಯಿ ಬೇಕಾದ್ರೆ ಸೇರಿಸ್ಕೊಬೋದು. ನಾನು ಬದನೆಕಾಯಿ ಇಲ್ಲ ಅಂತೇಳಿ ಬರೀ ನಾನು ಆಲೂಗಡ್ಡೆ ಒಂದು ಸೇರಿಸ್ಕೊಂಡಿದ್ದೀನಿ. ಇವಾಗ ಬಡಿಸ್ಬಿಟ್ಟು ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ ನಿಮಗೆ.